ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಸೇತುಬಂಧಕ್ಕೆ ಸಂಬಂಧಪಟ್ಟ ಹಾಗೆ ಎಂಟನೇ ತರಗತಿಗೆ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಡಿ ಎಸ್ ಇ ಆರ್ ಟಿ ಅವರು ಬಿಟ್ಟಿರುವಂತಹ ಬುನಾದಿ ಸಾಮರ್ಥ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಫಾರ್ಟಿ ಪರ್ಸೆಂಟ್ ಅಂದರೆ ನಾಲ್ಕು ಪ್ರಶ್ನೆಗಳನ್ನು, ಹಿಂದಿನ ತರಗತಿ ಕಲಿಕಾ ಫಲಗಳ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ಸಿಕ್ಸ್ಟಿ ಪರ್ಸೆಂಟ್ ಅಂದರೆ ಆರು ಪ್ರಶ್ನೆಗಳನ್ನು, ಒಟ್ಟು ಹತ್ತು ಪ್ರಶ್ನೆಗಳನ್ನು ಕಲಿಕಾ ಫಲಗಳನ್ನು ಹಾಕಿ ಅದರ ಕೆಳಗಡೆ ಪ್ರಶ್ನೆಗಳನ್ನು ನೀಡ್ತಾ ಇದನ್ನು ವಿವರಿಸ್ತಾ ಹೋಗ್ತಾ ಇದ್ದೀನಿ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ವರ್ಡಲ್ಲಿ ಹಾಗೂ ಪಿ ಡಿ ಎಫ್ನಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಅದನ್ನು ಬೇಕಾದಂಥವರು, ಅವಶ್ಯಕತೆ ಇರುವಂಥವರು ಡೌನ್ಲೋಡ್ ಮಾಡ್ಕೋಬಹುದು. ವೆಬ್ಸೈಟ್ನಲ್ಲಿ ಇದ್ದಂತಹ ಕಲಿಕಾ ಫಲಗಳ ಆಧಾರದ ಮೇಲೆ ಹತ್ತು ಸಾಮರ್ಥ್ಯಗಳನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ. ಆ ಸಾಮರ್ಥ್ಯಗಳು ಹೀಗಿದೆ. ಒಂದು, ಸ್ವವಿವರಗಳನ್ನು ಸರಳವಾಗಿ ಪದಗಳಲ್ಲಿ ಬರೆಯುವರು. ಎರಡು, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರ, ವ್ಯಂಜನ, ಯೋಗವಾಹಗಳನ್ನು ಗುರುತಿಸುವರು. ಮೂರು, ಪದದಲ್ಲಿರುವ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯುವರು. ನಾಲ್ಕು, ಒತ್ತಕ್ಷರಗಳ ಪದಗಳನ್ನು ಗುರುತಿಸುವರು. ಐದು, ಅಕ್ಷರಗಳನ್ನು ಬಳಸಿಕೊಂಡು ಸೂಕ್ತ ಪದಗಳನ್ನು ರಚಿಸುವರು. ಆರು, ಆಲಿಸಿದ ಪದಗಳನ್ನು ಸ್ಮರಿಸಿಕೊಂಡು ಬರೆಯುವರು. ಏಳು, ತಮ್ಮ ಮಾತುಗಳಲ್ಲಿ ನಾಣ್ಣುಡಿ, ನುಡಿಗಟ್ಟು ಮತ್ತು ಗಾದೆ ಮಾತುಗಳನ್ನು ಬಳಸುವರು. ಎಂಟು, ಕ್ರಿಯಾಪದಗಳನ್ನು ಗುರುತಿಸುವರು. ಒಂಬತ್ತು, ಪದಗಳನ್ನು ಬಿಡಿಸಿ ಬರೆಯುವ ಕ್ರಮವನ್ನು ಅರಿಯುವರು. ಹತ್ತು, ಬರವಣಿಗೆಯಲ್ಲಿ ಸೂಕ್ತ ಲೇಖನ ಚಿಹ್ನೆಗಳನ್ನು ಬಳಸುವರು. ಈ ಹತ್ತು ಸಾಮರ್ಥ್ಯಗಳಿಗೆ ಹತ್ತು ಪ್ರಶ್ನೆಗಳನ್ನು ಹೊಂದಿಸಿ ಇಲ್ಲಿ ಕೊಟ್ಟಿದೆ. ಕಲಿಕಾ ಸಾಮರ್ಥ್ಯ ಒಂದು, ಸ್ವವಿವರಗಳನ್ನು ಸರಳವಾಗಿ ಪದಗಳಲ್ಲಿ ಬರೆಯುವರು. ಪ್ರಶ್ನೆ ಸಂಖ್ಯೆ ಒಂದು, ನಿಮ್ಮ ಸ್ವಪರಿಚಯ ಮಾಡಿಕೊಡಿ. ಇದರಲ್ಲಿ ಮಗುವಿನ ಹೆಸರು, ತಂದೆಯ ಹೆಸರು, ತಾಯಿಯ ಹೆಸರು ಮತ್ತು ಊರಿನ ಹೆಸರನ್ನು ಬರೀಬೇಕು. ಕಲಿಕಾ ಸಾಮರ್ಥ್ಯ ಎರಡು, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರ, ವ್ಯಂಜನ, ಯೋಗವಾಹಗಳನ್ನು ಗುರುತಿಸುವರು. ಪ್ರಶ್ನೆ ಸಂಖ್ಯೆ ಎರಡು, ಖಾಲಿ ಬಿಟ್ಟಿರುವ ಚೌಕದಲ್ಲಿ ಸೂಕ್ತ ಅಕ್ಷರಗಳನ್ನು ಬರೆಯಿರಿ. ಇಲ್ಲಿ ಸ್ವರಾಕ್ಷರಗಳನ್ನು ಕೊಟ್ಟಿದೆ, ಮಕ್ಕಳು ಬಿಟ್ಟಂತಹ ಜಾಗದಲ್ಲಿ ಅದನ್ನು ಬರೀಬೇಕು. ಕಲಿಕಾ ಸಾಮರ್ಥ್ಯ ಮೂರು, ಪದದಲ್ಲಿರುವ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯುವರು. ಪ್ರಶ್ನೆ ಸಂಖ್ಯೆ ಮೂರು, ಕೊಟ್ಟಿರುವ ಪದಗಳಲ್ಲಿನ ಅಕ್ಷರಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ ಕೊಟ್ಟಿದೆ ಇಲ್ಲಿ, ಮನೆ, ಮ ಪ್ಲಸ್ ಅ, ನ ಪ್ಲಸ್ ಎ. ಅದೇ ರೀತಿ ಶಾಲೆ, ಸೈನಿಕ, ಮಗು, ತೋಟ ಪದಗಳಿಗೆ ಅಕ್ಷರಗಳನ್ನು ಬಿಡಿಸಿ ಬರಿಬೇಕು. ಕಲಿಕಾ ಸಾಮರ್ಥ್ಯ ನಾಲ್ಕು, ಒತ್ತಕ್ಷರಗಳ ಪದಗಳನ್ನು ಗುರುತಿಸುವರು. ಪ್ರಶ್ನೆ ಸಂಖ್ಯೆ ನಾಲ್ಕು, ಕೊಟ್ಟಿರುವ ವಾಕ್ಯದಲ್ಲಿ ಒತ್ತಕ್ಷರದ ಪದಗಳನ್ನು ಗುರುತಿಸಿ ಬರೆಯಿರಿ. ಇಲ್ಲಿ ಎರಡು ವಾಕ್ಯಗಳನ್ನು ಕೊಟ್ಟಿದೆ. ಭಗವಂತನ ಕೃಪೆಯಿಂದ ರೈತರು ಉತ್ತಮವಾಗಿ ಬೆಳೆಗಳನ್ನು ಬೆಳೆದು ಮಾರುಕಟ್ಟೆಯಲ್ಲಿ ಸೂಕ್ತವಾದ ಬೆಲೆಗೆ ವ್ಯಾಪಾರಿಗಳಿಗೆ ಮಾರಿದರು. ಇದರಲ್ಲಿರುವಂತಹ ಒತ್ತಕ್ಷರದ ಪದಗಳನ್ನು ಗುರುತಿಸಿ ಮಕ್ಕಳು ಇಲ್ಲಿ ಬರೀಬೇಕು.
ಕಲಿಕಾ ಸಾಮರ್ಥ್ಯ ಐದು. ಅಕ್ಷರಗಳನ್ನು ಬಳಸಿಕೊಂಡು ಸೂಕ್ತ ಪದಗಳನ್ನು ರಚಿಸುವರು. ಪ್ರಶ್ನೆ ಸಂಖ್ಯೆ ಐದು. ಕೊಟ್ಟಿರುವ ಅಕ್ಷರಗಳನ್ನು ಬಳಸಿಕೊಂಡು ಅರ್ಥಪೂರ್ಣವಾದ ಪದಗಳನ್ನು ರಚಿಸಿ. ಇಲ್ಲಿ ಎರಡು ಅಕ್ಷರಗಳನ್ನು ಜಂಬಲ್ ಮಾಡುವಂತಹ ಪ್ರಶ್ನೆಗಳಿದೆ, ಅದಕ್ಕೆ ಮಕ್ಕಳು ಸೂಕ್ತವಾದಂತಹ ಪದವನ್ನು ಬರಿಬೇಕು. ಕಲಿಕಾ ಸಾಮರ್ಥ್ಯ ಆರು. ಆಲಿಸಿದ ಪದಗಳನ್ನು ಸ್ಮರಿಸಿಕೊಂಡು ಬರೆಯುವರು. ಪ್ರಶ್ನೆ ಸಂಖ್ಯೆ ಆರು. ನೀವು ಕೇಳಿರುವ ಯಾವುದಾದರೂ ಪದ್ಯದ ಎರಡು ಸಾಲುಗಳನ್ನು ಬರೆಯಿರಿ. ಮಕ್ಕಳು ಇದನ್ನು ನೆನಪು ಮಾಡಿಕೊಂಡು ಬರೀಬೇಕು. ಕಲಿಕಾ ಸಾಮರ್ಥ್ಯ ಏಳು. ತಮ್ಮ ಮಾತುಗಳಲ್ಲಿ ನಾಣ್ಣುಡಿ, ನುಡಿಗಟ್ಟು ಮತ್ತು ಗಾದೆ ಮಾತುಗಳನ್ನು ಬಳಸುವರು. ಪ್ರಶ್ನೆ ಸಂಖ್ಯೆ ಏಳು. ಕೊಟ್ಟಿರುವ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿ. ಕೈ ಕೆಸರಾದರೆ ಡ್ಯಾಶ್, ಬೆಳ್ಳಗಿರುವುದೆಲ್ಲ ಡ್ಯಾಶ್, ಉಪ್ಪಿಗಿಂತ ರುಚಿ ಇಲ್ಲ ಡ್ಯಾಶ್, ಮನಸ್ಸಿದ್ದರೆ ಡ್ಯಾಶ್. ಇದನ್ನು ಪೂರ್ಣಗೊಳಿಸಬೇಕು. ಕಲಿಕಾ ಸಾಮರ್ಥ್ಯ ಎಂಟು. ಕ್ರಿಯಾಪದಗಳನ್ನು ಗುರುತಿಸುವರು. ಪ್ರಶ್ನೆ ಸಂಖ್ಯೆ ಎಂಟು. ಕೊಟ್ಟಿರುವ ಗದ್ಯ ಭಾಗವನ್ನು ಓದಿ ಇದರಲ್ಲಿರುವ ಕ್ರಿಯಾಪದಗಳನ್ನು ಆರಿಸಿ ಬರೆಯಿರಿ. ಇಲ್ಲಿ ಒಂದು ಗದ್ಯ ಭಾಗ ಇದೆ, ಅದನ್ನು ಓದಿ ಅದರಲ್ಲಿರುವಂತಹ ಕ್ರಿಯಾಪದಗಳನ್ನು ಬರೀಬೇಕು. ಕಲಿಕಾ ಸಾಮರ್ಥ್ಯ ಒಂಬತ್ತು. ಪದಗಳನ್ನು ಬಿಡಿಸಿ ಬರೆಯುವ ಕ್ರಮವನ್ನು ಅರಿಯುವರು. ಪ್ರಶ್ನೆ ಸಂಖ್ಯೆ ಒಂಬತ್ತು. ಕೊಟ್ಟಿರುವ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಇಲ್ಲಿ ಮಾದರಿಗೆ ಒಂದು ಪದ ಇದೆ, ಬೇರೊಬ್ಬ, ಬೇರೆ ಪ್ಲಸ್ ಒಬ್ಬ. ಹಾಗೆಯೇ ಮನೆಯಲ್ಲಿ ಮತ್ತು ಮಳೆಗಾಲ ಪದವನ್ನು ಬಿಡಿಸಿ ಬರೀಬೇಕು. ಕಲಿಕಾ ಸಾಮರ್ಥ್ಯ ಹತ್ತು. ಬರವಣಿಗೆಯಲ್ಲಿ ಸೂಕ್ತ ಲೇಖನ ಚಿಹ್ನೆಗಳನ್ನು ಬಳಸುವರು. ಪ್ರಶ್ನೆ ಸಂಖ್ಯೆ ಹತ್ತು. ಕೊಟ್ಟಿರುವ ವಾಕ್ಯಗಳಿಗೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಬಳಸಿ ಬರೆಯಿರಿ. ಭಾರತ ದೇಶದಲ್ಲಿ ಎಷ್ಟು ರಾಜ್ಯಗಳಿವೆ? ಅಯ್ಯೋ ದೇವರೇ ಕಾಪಾಡು. ಇದಕ್ಕೆ ಸೂಕ್ತವಾದಂತಹ ಲೇಖನ ಚಿಹ್ನೆಯನ್ನು ಹಾಕಬೇಕು. ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.